ಡಿ ಕೆ she ಮಾಡಿರೋ ಸ್ಕ್ಯಾಮ್ ಬಗ್ಗೆ ಇಷ್ಟ ದಿನ ಬೇರೆ ಬೇರೆ ಚಾನೆಲ್ ನಲ್ಲಿ ಬರ್ತಾ ಇತ್ತು. ಆದ್ರೆ ನಿನ್ನೆ ಸ್ವತಃ D K she Facebook live ನಲ್ಲಿ ಹಾಕಿದಾನೆ. ನೀವು ಒಂದ್ಸಲ ನೋಡಿ.
ನನ್ನ ಕುಟುಂಬದ ಪ್ರಾಪರ್ಟಿಲಿ ನೀವೆಲ್ಲ ಬಂದು ವಾಸವಾಗಿದ್ದೀರಿ. I think ಒಳ್ಳೆ ವಾತಾವರಣದಲ್ಲಿ ತಾವಿದ್ದೀರಿ ಅಂತ ತಿಳ್ಕೊಂಡಿದ್ದೀರಿ. ಎಷ್ಟು ಕಷ್ಟಪಟ್ಟು ಇಲ್ಲಿ ಮೆಟ್ರೋ ಹಾಕ್ಸ್ದೆ ಅಂದ್ರೆ ನನಗೆ ಗೊತ್ತಿದೆ. ಎಷ್ಟು ಕಷ್ಟಪಟ್ಟು ಇಲ್ಲಿ ಮೆಟ್ರೋ ಹಾಕ್ಸ್ದೆ ಅಂದ್ರೆ ನನಗೆ ಗೊತ್ತಿದೆ. ಈ ಪ್ರಾಪರ್ಟಿಗೋಸ್ಕರ ಏನೋ ಒಂದು ಕಾಲದಲ್ಲಿ ಒಂದು ಮೆಟ್ರೋ ಮಾಡ್ದು, but I not get proper yield yield ಅದು ಬೇರೆ ವಿಚಾರ.
ರಾಜರಾಜೇಶ್ವರಿ ನಗರದ ಡಿ ಕೆ she ಅಪಾರ್ಟ್ಮೆಂಟ್ಗೆ ಮೆಟ್ರೋ ಕನೆಕ್ಷನ್ ಇರಲಿಲ್ಲ. ಡಿ ಕೆ she ಆಸ್ತಿ ಅನ್ನೋ ಕಾರಣಕ್ಕೆ ಡೀಲ್ ಮಾಡ್ಕೊಂಡು ಮೆಟ್ರೋ ಸ್ಟೇಷನ್ ಮಾಡ್ಕೊಂಡಿದ್ದನ್ನ ಡಿ ಕೆ ಶಿನೇ ಒಪ್ಕೊಂಡಿದ್ದಾನೆ.
ನನ್ನ ಎಲೆಕ್ಷನ್ಗೆ ನೀವು ಯಾವ ರೀತಿ ಸಹಾಯ ಮಾಡ್ತೀರಿ, ಅವ್ರು ಓಟ್ ಹಾಕ್ಬೇಕು ಅಂತ ಅದೆಲ್ಲ ತಿಳ್ಕೊಂಡತ್ರ ಹೀಗೆ ಆಗ್ಬಿಟ್ಟಿದೆ. ಶುರುವಾಗಿದೆ. ನಮ್ಮ ಪ್ರಾಪರ್ಟಿಲಿ ಇದ್ದೀರಿ. ನಾವು ಇರೋವರೆಗೂ ಈ ಪ್ರಾಪರ್ಟಿ ನಾವು ಇರ್ತೀವಿ, ನೀವು ಇರ್ತೀರಿ. ಸೊ ಎಲ್ಲೂ ನೀವು ನೀವು ಬದಲ ತಪ್ಪಿಸ್ಕೊಳಕ್ಕಾಗಲ್ಲ.
ನಮ್ಮ ಅಪಾರ್ಟ್ಮೆಂಟ್ನವರು ನಮಗೆ ವೋಟ್ ಹಾಕ್ಬೇಕು ಅನ್ನೋ ಧಮ್ಕಿ ಬೇರೆ. ಎಲೆಕ್ಷನ್ ಕಮಿಷನ್ ಕಣ್ಣಿಗೆ ಇದೆಲ್ಲ ಕಾಣ್ತಾ ಇಲ್ವಾ, ಅಥವಾ ಅದು ಕೂಡ ಕಮಿಷನ್ ತಗೊಂಡಿದ್ಯಾ ಅಂತ ಜನರು ಕೇಳ್ತಿದ್ದಾರೆ. ಉಪಮುಖ್ಯಮಂತ್ರಿಗಳು ಈ ತರ ಆಮಿಷ ಒಡ್ಬಹುದೇ? ದೇವ್ರಂತ ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ಇವ್ರು ಮಾಡೋ ಷಡ್ಯಂತ್ರ ನೋಡಿ. ಅದೇನೇ ಆಗ್ಲಿ, ನಾನು ಓಟು ಡಾಕ್ಟರ್ಗೆ ಹೊರತು ಡಕಾಯ್ತ್ರಿಗಲ್ಲ.